ವೀಕ್ಷಕರು, ನಾನು ಹೇಳಿದ್ನಲ್ಲ, ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಬಂದ್ರೆ ನಿಮಗೆ ಇಲ್ಲಿ ರಿಸೋರ್ಸ್ ಡಾಕ್ಟರ್ಸ್ಗಳು ಕೂಡ ಸಿಗ್ತಾರೆ. ಜೊತೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಜೀವಂತ ಲೀಚ್ ಥೆರಪಿ. ಈಗ ಬಹಳಷ್ಟು ಕಡೆ ಈ ಕೆಟ್ಟ ರಕ್ತಗಳನ್ನು ಹೊರತೆಗಿಲಿಕ್ಕೆ ಅಂತ ಬಳಸ್ತಕ್ಕಂಥ ಥೆರಪಿ ಇದು. ಆಕ್ಚುಲ್ ಆಗಿ ಇವತ್ತು ನಮ್ಮ ಜೊತೆ ಡಾಕ್ಟರ್ಸ್ಗಳೆಲ್ಲರೂ ಕೂಡ ಇದ್ದಾರೆ. ಅವರ ಪರಿಚಯವನ್ನು ಇವರೇ ಮಾಡ್ಕೊಡ್ತಾರೆ. ಜೊತೆಗೆ ಈ ಥೆರಪಿಯ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಕೊಡೋದಾದ್ರೆ.
ಹೌದು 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 ಹೌದು. ಈ ಲೀಚ್ ಥೆರಪಿ ಅನ್ನೋದು ಸಾವಿರಾರು ವರ್ಷಗಳಿಂದ ಮಾಡಿ ಬರುವಂತಹ ಒಂದು ತುಂಬ ಎಫೆಕ್ಟಿವ್ ಆದಂತಹ ಟ್ರೀಟ್ಮೆಂಟ್.
ಹ್ಮ್
ಹಲವಾರು ಕಾಯಿಲೆಗಳಿಗೆ, ವೆರಿಕೋಸ್ ವೆಯಿನ್ಸು, ಪಿಂಪಲ್ಸು, ಚರ್ಮ ಕಾಯಿಲೆಗಳು, ನೋವಿನ ಕಾಯಿಲೆಗಳು, ಮುಂತಾದ ಹೇರ್ ಫಾಲು, ಡರ್ಮಟೈಟಿಸು, ಹಲವಾರು ಸಮಸ್ಯೆಗಳಿಗೆ ಲೀಚ್ ಥೆರಪಿಯಿಂದ ಪ್ರಯೋಜನ ಆಗುತ್ತೆ.
ಹ್ಮ್ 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 ಹ್ಮ್
ಇದಕ್ಕೆ ರಕ್ತ ಮೋಕ್ಷಣ ಅಂತ ಕೂಡ ಕರೀತಾರೆ.
ಹ್ಮ್
ರಕ್ತ ಮೋಕ್ಷಣ ಅಂದ್ರೆ ರಕ್ತ ಕೆಟ್ಟದಾಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಬ್ಲಾಕ್ ಎಲ್ಲ ಆಗ್ಬಿಟ್ಟು ಅದರಿಂದ ಈ ಸಮಸ್ಯೆಗಳು ಬರುವಾಗ ಇದು ಉಂಬುಳ ಅಂತ ಹೇಳು, ಜವಳೆ, ಉಂಬುಳ ಅಂತೆಲ್ಲ, ಲೀಚ್ ಅಂತೆಲ್ಲ, ಜಲೌಕ ಅಂತ ಸಂಸ್ಕೃತದ, ಹೌದು, ಜಿಗಣೆ ಅಂತ ಕರೀತಾರೆ ಸಂಸ್ಕೃತದಲ್ಲಿ, ಜಲೌಕ ಅಂತ ಕರೆಯುವಂತಹದ್ದು.
ಹ್ಮ್ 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 ಜಿಗಳೆ ಅಂತ, ಹೌದು, ಜಿಗಣೆ, ಓಕೆ. ಹ್ಮ್
ಇದರನ್ನು ಅಲ್ಲಿ ಬಿಟ್ರೆ ಅದು ಚರ್ಮಕ್ಕೆ ಸಣ್ಣಕ್ಕೆ ಕಚ್ಬಿಟ್ಟು ಸ್ವಲ್ಪ ರಕ್ತವನ್ನು ಅಲ್ಲಿಂದ ಇರುತ್ತೆ.
ಹ್ಮ್ ಹ್ಮ್
ಆವಾಗ ಬೇರೆ ಕಡೆಯಿಂದ ರಕ್ತ ಅಲ್ಲಿಗೆ ಪ್ರವಾಹ ಆಗಿ ಒಂದು ಬ್ಲಡ್ ಫ್ಲೋ ಇಂಪ್ರೂವ್ ಆಗುತ್ತೆ.
ಹ್ಮ್ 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 ಹ್ಮ್
ಬ್ಲಾಕ್ ಏನಾರಿದ್ರೆ ರಿಮೂವ್ ಆಗುತ್ತೆ, ಪೆರಿಫರಲ್ ಬ್ಲಾಕ್ಸ್, ಇದು ಒಳಗಡೆ ಇರುವಂತಹದ್ದಲ್ಲ. ಮತ್ತೆ ಆ ಥರ ಅದು ಸೆಟ್ಟಿಂಗ್ಸ್ ಅಲ್ಲಿ ಮಾಡುವಂಥ ಟ್ರೀಟ್ಮೆಂಟ್ಗಳು.
ಹ್ಮ್
ಇವರು ಡಾಕ್ಟರ್ಸ್ ಎಲ್ಲ ಅದರ ಎಕ್ಸ್ಪರ್ಟ್ಗಳು.
ಹ್ಮ್
ಇವರು ಡಾಕ್ಟರ್ ಶ್ರೀ ರಂಜಿತಾ ಅಂತ ತುಂಬಾ ವರ್ಷದ ಎಕ್ಸ್ಪೀರಿಯನ್ಸು ಇರುವಂತಹವರು.
ಓಕೆ. ಹ್ಮ್ ಹ್ಮ್
ಇವರು ಡಾಕ್ಟರ್ ಸುಚಿತ್ರಾ ಅಂತ ಹೇಳಿ, ಇವರು ನಮ್ಮ ಇಲ್ಲಿ IP ಪೇಷಂಟ್ಗಳು, ಅಂದ್ರೆ ಇಲ್ಲಿ ಬಂದು ಇರುವಂತಹ ಟ್ರೀಟ್ಮೆಂಟ್ ಪೇಷಂಟ್ಗಳಿಗೆ ನಾನು ಆವತ್ತು ನಿಮಗೆ ತೋರಿಸಿದೆ ಅಲ್ವಾ, ಇವತ್ತು ಅಂದ್ರೆ ಆ ಸಕ್ಕರೆ ಕಾಯಿಲೆ ಬಂದ ಇದು ಅದನ್ನೆಲ್ಲ ಕ್ಲೀನ್ ಮಾಡೋದು, ವೂಂಡ್ ಕ್ಲೀನಿಂಗು, ಡ್ರೆಸ್ಸಿಂಗು, ಅದರೆಲ್ಲ ಎಕ್ಸ್ಪರ್ಟ್ ಡಾಕ್ಟರ್ ಅವರು.
ಹ್ಮ್ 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 ಹೌದು ಹೌದು. ಹ್ಮ್ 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 ಹ್ಮ್
ಇವರು ನಾಡಿ ಪರೀಕ್ಷೆ ಇದರದ್ದೆಲ್ಲ ಎಕ್ಸ್ಪರ್ಟು.
ಹ್ಮ್
ಅವರು PCOD ಮುಂತಾದ ಎಲ್ಲ ಸಮಸ್ಯೆಗಳಿಗೂ ಅವರು ಟ್ರೀಟ್ ಮಾಡ್ತಾರೆ. ಇಲ್ಲಿ ಕಳೆದ ವರ್ಷ ಒಬ್ಬರು ಬಂದಿದ್ರು.
ಹ್ಮ್
ಅವರಿಗೆ ಒಂದು ವಿಚಿತ್ರವಾದ ಒಂದು ರೇರ್ ಡಿಸೀಸ್, ಚರ್ಮ ಎಲ್ಲ ಹೀಗೆ ಒಂದು ಬಿರುಕು ಬರುವುದು, ಬ್ರೀತಿಂಗ್ ಡಿಫಿಕಲ್ಟಿ.
ಓ
ಈ ಒಂದು ಚಳಿಕಾಲ ಬಂದ್ರೆ ಚರ್ಮ ಎಲ್ಲ ಬಿರುಕು ಬರುವುದು. ಅವರು ಒಂದು ಎಷ್ಟು ಡಾಕ್ಟ್ರೆ, ಒಂದು 65 ವಯಸ್ಸು, 65 ವಯಸ್ಸಿನವರಾಗಿದ್ರು.
ಬಿರುಕು.
ಎಲ್ಲಾ ಕಡೆ ಹೋಗಿ ನೋಡಿಬಿಟ್ಟು ಅವರಿಗೆ ಟೆಸ್ಟ್ ಮಾಡಿದ್ರೆಲ್ಲ ಏನು ಸಮಸ್ಯೆ ಇಲ್ಲ. ಬಟ್ ಅವರಿಗೆ ಫುಲ್ ಬಾಡಿ ಈ ಹಾವಿನ ಚರ್ಮ ತರ ಒಂಥರ ಸ್ಕೇಲ್ ಬರುವುದು, ಮತ್ತೆ ಬಿರುಕು ಬರುವುದು, ಅದರಿಂದ ಅವರಿಗೆ ನರಳುತ್ತಾ ಇದ್ರು.
ಹ್ಮ್ ಓಕೆ ಓಕೆ. ಹಾಂ ಹಾಂ.
ಇಲ್ಲಿ ಬಂದ್ರು ಡಾಕ್ಟರ್ ಅವರ ನಾಡಿ ಪರೀಕ್ಷೆ ಎಲ್ಲ ಮಾಡಿ ಬೇಕಾದಂತ ಟ್ರೀಟ್ಮೆಂಟ್ಗಳು, ಈ ಪಂಚಕರ್ಮ ಟ್ರೀಟ್ಮೆಂಟು, ಕಷಾಯ ಧಾರ ಅಂತ ಹೇಳುವ ಫುಲ್ ಬಾಡಿಗೆ ಕಷಾಯವನ್ನು ಹೊಯ್ಯುವುದು, ಆ ಥರ ಒಂದು ಟ್ರೀಟ್ಮೆಂಟ್ ಎಲ್ಲ ಮಾಡಿ ಒಂದು 3 ತಿಂಗಳೆಲ್ಲ ಆಯ್ತಾ ಇಲ್ಲಿ ಟ್ರೀಟ್ಮೆಂಟು, 3 ತಿಂಗಳಲ್ಲಿ ಮಾಡಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿ ಹೋಗಿದ್ದಾರೆ ಅವರು.
ಹ್ಮ್ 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 ಅಯ್ಯೋ ಹ್ಮ್ ಹ್ಮ್ ಹ್ಮ್
ಕರೆಕ್ಟಾಗಿ ಮತ್ತೆ ಮತ್ತೆ ಅವರು ಈ ಫಾಲೋ ಅಪ್ ಬಂದು ಮೆಡಿಸಿನ್ಸ್ ಎಲ್ಲ ತಗೊಂಡು ಈ ಸಲ ಕೂಡ ಬಂದಿದ್ರು.
ಹ್ಮ್
ಈ ಸೀಸನ್ ಅಲ್ಲಿ ಅವರಿಗೆ ಆ ರೋಗ ಬಂದೇ ಇಲ್ಲ.
ಹ್ಮ್
ಇಲ್ಲದ್ರೆ ಪ್ರತಿ ಈ ಒಂದು ಚಳಿಕಾಲ ಬರುತ್ತಲ್ಲ, ಆವಾಗ ಜಾಸ್ತಿ ಆಗೋದು, ಹೆಚ್ಚಾಗುತ್ತೆ, ಅದು ಹೋಗಲ್ಲ, ಇರುತ್ತೆ ಅವರಿಗೆ, ಚಳಿಗಾಲದಲ್ಲಿ ಜಾಸ್ತಿ ಆಗುತ್ತೆ.
ಓ ವರ್ಷಕ್ಕೊಂದ್ಸರಿ ಅದು ಹೆಚ್ಚಾಗ್ತಾ ಇರೋದು ಆ ಥರ. ಹ್ಮ್ ಹ್ಮ್ ಹ್ಮ್
ಈ ಸಲ ಅವರಿಗೆ ಅದು ಬಂದೇ ಇಲ್ಲ. ಸೊ ತುಂಬಾ ಖುಷಿಯಿಂದ ಬಂದು thanks ಎಲ್ಲ ಹೇಳಿ ಹೋಗಿದ್ದಾರೆ ಇಲ್ಲಿ.
ಓ ಸೂಪರ್ ಸೂಪರ್. ಓ ಕಂಪ್ಲೀಟ್ ರಿವರ್ಸ್ ಆಯ್ತು ಹಾಗಾದ್ರೆ
ಸೊ ಹೌದು ಹೌದು ಸೊ ಅದು ಡಾಕ್ಟರ್ ಶ್ರೀರಂಜಿತಾ ಅವರೇ ಮಾಡಿರೋದು. ಈ ತರ ಅವರು ತುಂಬಾ ಟ್ರೀಟ್ಮೆಂಟ್ಗಳು ಈ ತರ ಮಾಡಿದ್ದಾರೆ. ಒಬ್ರು ಸ್ಪೋರ್ಟ್ಸ್ ಟೀಚರು, ಅವರ ಚರ್ಮದಲ್ಲಿ ಕೂಡ ತುಂಬಾ ಒಂಥರ ಸೋರಿಯಾಸಿಸ್ ತರ ಇರುವಂತ ಕೆಂಪು ಕೆಂಪು ಸಮಸ್ಯೆಗಳು, ಅವರನ್ನು ಅವರು ಟ್ರೀಟ್ಮೆಂಟ್ ಮಾಡಿ ತುಂಬಾ ಇಂಪ್ರೂವ್ಮೆಂಟ್ ಮಾಡಿ ಕಳಿಸಿದ್ದಾರೆ. ಆ ತರ ತುಂಬಾ ಟ್ರೀಟ್ಮೆಂಟ್ಗಳು ಅವ್ರ ಹತ್ರ ತುಂಬಾ ಕೇಸುಗಳ ಹತ್ರ ಇದೆ, ಆ ತರ ಸಕ್ಸಸ್ ಸ್ಟೋರಿ ಇದೆ. ಸೊ ಈ ತರ ಇನ್ನೂ ಇಬ್ರು ಡಾಕ್ಟರ್ಸ್ ಇದ್ದಾರೆ, ಅವ್ರು ಇವತ್ತು ಬಂದಿಲ್ಲ. ಅಥವಾ ಡಾಕ್ಟರ್ ಮಾನಸ ಭಟ್ ಅವರು, ಡಾಕ್ಟರ್ ಲಕ್ಷ್ಮಿ ಅವರು, ಈ ತರ ಇವರೆಲ್ಲ ಪೇಷಂಟ್ಗಳನ್ನು ನೋಡಿ ಮತ್ತೆ ಅವರಿಗೆ ಬೇಕಾದಂತ ಆಹಾರ ಇದನ್ನೆಲ್ಲ ಹೇಳಿಕೊಡೋದು ಇದನ್ನೆಲ್ಲ ನಾವು ಮಾಡ್ತೀವಿ. ಹಾಗೆ.
ಬಟ್ ಜಾಸ್ತಿ ಹೆಚ್ಚಾಗಿ ಫೋನ್ ಥ್ರೂ ಕನ್ಸಲ್ಟ್ ಮಾಡೋದಕ್ಕಿಂತ ಒಂದ್ಸರಿ ಆಸ್ಪತ್ರೆಗೆ ಒಮ್ಮೆ ಬನ್ನಿ ಅಂತ ಹೇಳ್ತಾರೆ.
ಹೌದೌದು, ನಾವು ಮತ್ತೆ US ಅಲ್ಲಿ ಅಲ್ಲಿ ಇಲ್ಲಿ ಇರುವ ಅಥವಾ ನಾರ್ತ್ ಇಂಡಿಯಾದಲ್ಲಿ ಇರುವವರು, ಅಥವಾ ಕರ್ನಾಟಕದಲ್ಲೇ ಹಳ್ಳಿಗಳಲ್ಲಿ ಇರುವವರಿಗೆಲ್ಲ ನಾವು ಇಲ್ಲಿಂದ ವಿಡಿಯೋ ಕಾಲ್ ಮಾಡಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಆ ತರ ಇದೆ. ಮೊನ್ನೆ ಹತ್ರ ಈಗ ಒಬ್ರು ಅವ್ರು ಇಲ್ಲಿ ಚಿತ್ರದುರ್ಗದ ಕಡೆ, ಚಿತ್ರದುರ್ಗ ಅಲ್ವಾ, ಚಿತ್ರದುರ್ಗದಿಂದ ಫೋನ್ ಮಾಡಿದ್ರು, ಅವರಿಗೆ ವೆಯ್ಟ್ ಕಡಿಮೆ ಆಗಬೇಕು ಅಂತ ಹೇಳಿ. ಸೊ ಅವರಿಗೆ ಡಾಕ್ಟರ್ ವಿಡಿಯೋ ಕಾಲ್ ಮಾಡಿ ಮಾತಾಡಿ ಇಲ್ಲಿಂದ ಔಷಧಿ ಕಳಿಸ್ಕೊಟ್ಟು ಅವರಿಗೆ ವೆಯ್ಟ್ ಕಡಿಮೆ ಮಾಡುವಂತ ಹೆಲ್ಪ್ ನಾವು ಮಾಡಿದೀವಿ. ಆ ಥರ ಎಲ್ಲ ಮಾಡ್ತೀವಿ.
Super sir, super, thank you. ಈ ನಿಮ್ಮ ಹಾಸ್ಪಿಟ್ಲಲ್ಲಿ ಸಿಗ್ತಕ್ಕಂಥ ಈ ಡಿಟಾಕ್ಸಿಫಿಕೇಶನ್ ಕಿಟ್ ಬಗ್ಗೆ ಬಹಳಷ್ಟು ಬಹಳ ಅಮೂಲ್ಯವಾದಂಥದ್ದು ಕಿಟ್ ಇದು ಅಂತಲೂ ಕೂಡ ಹೇಳ್ಬೋದು. ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಹೌದು, ಅದೇನಂದ್ರೆ ರೋಗ ಸರ್ವೇಪಿ ಜಾಯಂತೆ ವೇಗೋದೀರಣ ಧಾರಣೈಹಿ ಅಂತ ಒಂದು ರೂಲ್ ಇದೆ, ಒಂದು ಫಾರ್ಮುಲಾ ಆಯುರ್ವೇದದಲ್ಲಿ. ಈಗ ನಾವು ಮೋಷನ್ನು ಅಥವಾ ಯೂರಿನೇಷನ್ನು ಒಂದು 2 ಅವರ್ಸ್ಗೆ ನಾವು ಪೋಸ್ಟ್ಪೋನ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ನೀವೇನೋ ಯಾತ್ರೆ ಹೋಗ್ತಾ ಇದ್ದೀರಾ, ನಿಮಗೆ ರಿಸೆಸ್ ಮಾಡಲಿಕ್ಕೆ ಟೈಮ್ ಸಿಕ್ಕಿಲ್ಲ, ಅವಾಗ ಏನಾಗುತ್ತೆ, ಅದು ನಿಮ್ಮ ಮೂತ್ರ ಸಂಚಿಯಲ್ಲಿ ಅಲ್ಲಿ ಉಳಿದು ಬಿಡುತ್ತೆ. ಅದು ಒಂದು ಟಾಕ್ಸಿನ್ ಆ್ಯಕ್ಚುಲಿ. ಯಾಕೆ ಮೂತ್ರ ಹೊರಗಡೆ ಹೋಗಬೇಕು? ಯಾಕಂದ್ರೆ ಮೂತ್ರ ಅಂದ್ರೆ ಅದರಲ್ಲಿ ಬಾಡಿಯಲ್ಲಿರುವ ಟಾಕ್ಸಿನ್ಸ್ ಅನ್ನು ಮೂತ್ರ ರೂಪದಲ್ಲಿ ಹೊರಗಡೆ ಹಾಕ್ಲಿಕ್ಕೆ ಬಾಡಿ ಇಟ್ಕೊಂಡಿರೋದು. ಅದು ದಿವಸಕ್ಕೆ ಒಂದು ಸಲ ಮಾಡಿದರೆ ಸಾಲ ಅನ್ನೋದಕ್ಕೋಸ್ಕರ ನಮಗೆ ಪದೇ ಪದೇ ನಾವು ಮೂತ್ರ ಮಾಡಬೇಕು ಅಂದ್ರೆ ಈಗ ಒಂದು 2 ಅವರ್ಸಲ್ಲಿ ಒಂದ್ಸಲ, 3 ಅವರ್ಸಲ್ಲಿ ಒಂದ್ಸಲ ಹೊರಗಡೆ ಹಾಕಬೇಕು ಅಂತ ಬಾಡಿಯ ಒಂದು ಇದದು. ಈ ತರ ಹಲವಾರು ಟಾಕ್ಸಿನ್ಸ್ ನಮ್ಮ ಬಾಡಿಯಲ್ಲಿ ಡೆವಲಪ್ ಆಗುತ್ತೆ. ಅದರನ್ನೆಲ್ಲ ನಾವು ನಮಗೆ ಟೈಮ್ ಸಿಗಲ್ಲ ಅದು ಕರೆಕ್ಟಾಗಿ ಹೊರಗಡೆ ಹಾಕಲಿಕ್ಕೆ. ಆವಾಗ ನಮ್ಮ ಬಾಡಿಯಲ್ಲಿ ಬೆಳೆಯುವಂಥ ಆ ಟಾಕ್ಸಿನ್ಸ್ ಇಂದ ನಮಗೆ ಸ್ರೋತಾವರೋಧ ಅನ್ನುವಂಥ ಒಂದು ಸಮಸ್ಯೆ ಬರುತ್ತೆ. ಅದೇನಂದ್ರೆ ಟ್ರಾಫಿಕ್ ಜಾಮ್ ತರ, ಸಿಂಪಲ್ ಆಗಿ ಹೇಳಿದ್ರೆ ಕಾಮನ್ ಮ್ಯಾನ್ ಇದರಲ್ಲಿ ಹೇಳಿದ್ರೆ ಟ್ರಾಫಿಕ್ ಜಾಮು, ಇಲ್ಲ ಸಪ್ಲೈಯಲ್ಲಿ ಸಮಸ್ಯೆ ಆಗೋದು. ಈಗ ಕರೆಂಟು ಒಂದು ಕಡೆಯಿಂದ ಬಂದಿರುತ್ತೆ, ಎಲ್ಲೋ ಒಂದು ಸಪ್ಲೈ ಕಟ್ ಆಗಿರುತ್ತೆ, ಇನ್ನೊಂದು ಕಡೆಗೆ ಹೋಗಲ್ಲ. ಇಲ್ಲ ವಾಟರ್ ನೀವು ನಲ್ಲಿಯಲ್ಲಿ ನೋಡಿದ್ರೆ ಎಲ್ಲೋ ಒಂದು ಬ್ಲಾಕ್ ಆಗಿಬಿಟ್ರೆ ಅದು ಮುಂದೆ ಹೋಗಲ್ಲ. ಈ ತರ ಬ್ಲಾಕ್ಗಳು, ಈಗ ನಾವು ಹಾರ್ಟ್ ಬ್ಲಾಕ್ ಅಂತ ನೀವು ಕೇಳಿರ್ಬೇಕು. ಹಾರ್ಟ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಬ್ಲಾಕ್ ಆಗುತ್ತೆ. ಸೊ ಕೊಲೆಸ್ಟ್ರಾಲ್ ಆಯುರ್ವೇದ ಪ್ರಕಾರ ಒಂದು ಟಾಕ್ಸಿನ್ ಅಂತ, ಅದು ಜಾಸ್ತಿ ಆದರೆ ಅದು ಟಾಕ್ಸಿನ್. ಯೂರಿಕ್ ಆಸಿಡ್ ಅಂತ ಹೇಳ್ತೀವಿ. ಯೂರಿಕ್ ಆಸಿಡ್ ಜಾಸ್ತಿ ಆದ್ರೆ ನಮ್ಮ ಹೆಬ್ಬೆಟ್ಟು ನೋವಾಗುತ್ತೆ, ಕಾಲಿನ ಹೆಬ್ಬೆಟ್ಟು ಸಿಕ್ಕಾಪಟ್ಟೆ ನೋವಾಗುತ್ತೆ. ಅದರಿಂದ ಆರ್ಥ್ರೈಟಿಸ್ ಸಮಸ್ಯೆಗಳು ಇದೆಲ್ಲ ಬರುತ್ತೆ. ಇನ್ನು ಗೌಟಿ ಆರ್ಥ್ರೈಟಿಸ್ ಅಂತ ಕರಿತೀವಿ. ಇನ್ನು ನೀವು ಕ್ರಿಯಾಟಿನಿನ್ ಜಾಸ್ತಿ ಆಯಿತು ಅಂತ ಹೇಳಿರ್ಬೇಕು. ಕಿಡ್ನಿ ಸಮಸ್ಯೆ, ಕಿಡ್ನಿ ಸರಿಯಾಗಿ ಫಂಕ್ಷನ್ ಆಗಿಲ್ಲ ಅಂದ್ರೆ ಅದು ಕ್ರಿಯಾಟಿನಿನ್ ಜಾಸ್ತಿ ಆಗುತ್ತೆ. ಇದೆಲ್ಲ ಆಯುರ್ವೇದದಲ್ಲಿ ಆಮ ಅಥವಾ ಟಾಕ್ಸಿನ್ಸ್ ಅಂತ ಹೇಳ್ತೀವಿ. ಇದನ್ನೆಲ್ಲ ಸರಿಯಾಗಿ ಒಂದೋ ಡೈಜೆಸ್ಟ್ ಮಾಡಿ ನಾವು ನಿವಾರಣೆ ಮಾಡಬೇಕು, ಇಲ್ಲ ಹೊರ ಹಾಕಿ ನಿವಾರಣೆ ಮಾಡಬೇಕು. ಸೊ ಇದಕ್ಕೆಲ್ಲ ನಾವು ಏನು ಮಾಡ್ತೀವಿ, ಡಿಟಾಕ್ಸಿಫಿಕೇಶನ್ ಅಂತ ಒಂದು ಪ್ರೋಸೆಸ್, 14 ದಿನದ ಮನೆಯಲ್ಲಿ ನೀವು ಮಾಡುವಂಥ ಒಂದು ಪ್ರೋಸೆಸ್ ಅನ್ನು ನಾವು ಡೆವಲಪ್ ಮಾಡಿದ್ದೀವಿ. ಅದರಲ್ಲಿ ಆಯುರ್ವೇದ ಔಷಧಿಗಳು ಕೊಡ್ತೀವಿ. ಇಲ್ಲಿ ಬಂದು ಮಾತಾಡಿದಾಗ ಡಾಕ್ಟರ್ಸ್ ಅದನ್ನು ಹೇಗೆ ಮಾಡಬೇಕು ಇದನ್ನೆಲ್ಲ ಅವರು ಡೀಟೇಲ್ ಆಗಿ ಹೇಳ್ತಾರೆ. ಅದರಲ್ಲಿ ಯಾವ ತರ ಮಾಡಬೇಕು, ಒಂದೊಂದು ದಿವಸಕ್ಕೆ ಇರುವಂತ ಪ್ಯಾಕ್ಗಳು, ಅದರಲ್ಲಿ ಆಹಾರ, ಔಷಧ ಇದೆಲ್ಲ ಅಡಗಿರುತ್ತೆ.
ಡೇ 1 ಡೇ 2 ಅಂತ.
ಹೌದು ಹೌದು, 14 ದಿವಸದ್ದು, ಕೆಲವರಿಗೆ ಅದು ಇಲ್ಲ ಅಂದ್ರೆ 10 ದಿವಸದ್ದು ಕೊಡ್ತೀವಿ, ಕೆಲವರಿಗೆ 14 ದಿವಸದ್ದು ಕೊಡ್ತೀವಿ. ಇದೆಲ್ಲ ಒಬ್ಬೊಬ್ಬರಿಗೆ ಕಸ್ಟಮೈಸ್ಡ್. ಈಗ ಥೈರಾಯ್ಡ್ ಸಮಸ್ಯೆಗೆ ಇರುವವರಿಗೆ ಯಾವ ಡಿಟಾಕ್ಸ್ ಬೇಕು, PCOD ಇರುವವರಿಗೆ ಯಾವ ತರ ಬೇಕು, 100 ಕಿಲೋ ಈಗ ಒಬ್ಬರಿಗೆ ತೂಕ ಜಾಸ್ತಿ ಇದೆ, ಒಬಿಸಿಟಿ ಅಂತ ಹೇಳೋದು ತುಂಬಾ ಸಮಸ್ಯೆ ಇರುವಂತಹದ್ದು, ಅದರಿಂದ ಎಲ್ಲಾ ರೋಗಗಳು ಬರುತ್ತೆ. ಸೊ ಒಬಿಸಿಟಿ ಇರುವವರಿಗೆ ಒಂದು ಅವರ ಬಾಡಿಯ 10% ವೆಯ್ಟ್ ಅನ್ನು ಕಡಿಮೆ ಮಾಡಬಹುದು 14 ದಿವಸದಲ್ಲಿ ಅವರು ಸರಿಯಾಗಿ ಮಾಡಿದ್ದಾರೆ ಅಂದ್ರೆ. ಅಂದ್ರೆ ಈಗ ಒಂದು 5 kg ಅಂತ ಇಟ್ಕೊಳ್ಳಿ, ಒಂದು 5 kgಯಿಂದ 10 kg ವರೆಗೆ ಬಾಡಿಯ ವೆಯ್ಟ್ ಕಡಿಮೆ ಮಾಡಬಹುದು. ಅದಕ್ಕೆ ನಾವು ವೇಯಿಂಗ್ ಬ್ಯಾಲೆನ್ಸ್ ಸಮೇತ ಕೊಡ್ತೀವಿ ಅವರಿಗೆ. ಅಂದ್ರೆ ಒಂದು ವೇಯಿಂಗ್ ಬ್ಯಾಲೆನ್ಸ್ ದಿನನಿತ್ಯ ಅವರು ಫಸ್ಟ್ ಅವರನ್ನು ಅವರು ನಿಂದು ಅವರು ಫೋಟೋ ಹಾಕಬೇಕು, ಹಾಕಿ ನಮಗೆ ಕಳಿಸ್ಬೇಕು. ಇವಾಗೆಲ್ಲ ನಮಗೆ ವಾಟ್ಸಪ್ ಇದೆಲ್ಲ ಇದೆಯಲ್ಲ, ಸೊ ಆ ತರ ಮಾಡಿ ನಾವು 10-15 ದಿವಸದಲ್ಲಿ ನಾವು ಅವರಿಗೆ ಒಂದು 5 kgಯಿಂದ 10 kg ವರೆಗೂ ವೆಯ್ಟ್ ಕಡಿಮೆ ಆಗಲಿಕ್ಕೆ ನಾವು ಅವರಿಗೆ ಹೆಲ್ಪ್ ಮಾಡ್ತೀವಿ. ನಾನು ನಿಮ್ಗೆ ಈಗ ತೋರಿಸ್ಕೊಡ್ಬಹುದು ನೋಡಿ. ಇಲ್ಲಿ ಹೇಗೆ ನಾವೊಬ್ರು ರೋಗಿ ಇಲ್ಲಿ ಬಂದ್ರೆ ಅವರದ್ದು ಒಂದು ವಾಟ್ಸಪ್ ಗ್ರೂಪೇ ಶುರು ಮಾಡ್ತೀವಿ. ಶುರು ಮಾಡಿಬಿಟ್ಟು ಅವರಿಗೆ ಫಸ್ಟ್ ಎಷ್ಟು ವೆಯ್ಟ್ ಇದೆ ಅಂತ ಅವ್ರು ಹಾಕ್ಬೇಕು. ಈ ಕಿಟ್ ಅವರು ತಗೊಳ್ಬೇಕು ದಿನನಿತ್ಯ, ಡೇ 1 ಈ ತರ ಮಾಡಿಬಿಟ್ಟು ಮತ್ತೆ ಅವರದ್ದು ವೆಯ್ಟ್ ಎಷ್ಟು ಕಡಿಮೆ ಆಗ್ತಾ ಇದೆ ಅಂತ ಇದರಲ್ಲಿ ಗೊತ್ತಾಗುತ್ತೆ. ಈಗ ಇದರಲ್ಲಿ ನೋಡಿ 78.45 ಅಂತ ಇದೆ. ನಾವು ಹೀಗೆ ನಾವು ನೋಡ್ತಾ ಹೋದಾಗ ಅವರಿಗೆ ಎಷ್ಟು ಬಂತು, 73.8.
Super super super.
ಇದೊಂದು ಕೇಸು, ಇದು PCOD ಮುಟ್ಟು ಸರಿಯಾಗಿ ಆಗದೆ ಇರುವಂತಹ ಒಂದು ಸಮಸ್ಯೆ ಅಂತ ಹೇಳುವವರದ್ದು. ಇನ್ನೊಂದು ನೀವು ನೋಡಿದ್ರೆ ಈಗ ನೋಡಿ, ಸಕ್ಕರೆ ಕಾಯಿಲೆ ಬಂದುಬಿಟ್ಟು ಅದರಿಂದ ಬಂದಿರುವಂತ ಕಾಲಲ್ಲಿ ಹುಣ್ಣಾಗಿರೋದು, ಕಾಲಲ್ಲಿ ಹುಣ್ಣಾಗ್ಬಿಟ್ಟು ಅದು ಗುಣನೇ ಆಗಲ್ಲ, ಲಾಸ್ಟ್ ಕಟ್ ಮಾಡಬೇಕು, ಆಂಪ್ಯೂಟೇಷನ್ ಮಾಡಬೇಕು ಅಂತ ಹೇಳ್ತಾರೆ ಡಾಕ್ಟ್ರು. ಇಲ್ಲಿ ಅವರು ಬರ್ತಾರೆ, ನಾವು ಇವರಿಗೆ ಇಲ್ಲಿ 3-4 ತಿಂಗಳು ಟ್ರೀಟ್ಮೆಂಟ್ ಕೊಡ್ತೀವಿ, ಕೊಟ್ಟು ಬಿಟ್ಟು ಅವರ ಕಾಲನ್ನು ಉಳಿಸ್ತೀವಿ ನಾವು. ಈ ತರ ಆ ಹುಣ್ಣು ಗುಣ ಆಗುತ್ತಾ ಹೋಗುತ್ತೆ. ಕೆಲವು ಫಿಂಗರ್ಸ್ ಎಲ್ಲ ಆಲ್ರೆಡಿ ಹೋಗಿರುತ್ತೆ ಅವರದ್ದು. ಅದರೆಲ್ಲ ನಾವು ಆದಷ್ಟು ಇಲ್ಲಿ ನಾವು ಅದನ್ನು ಸರಿಪಡಿಸಲಿಕ್ಕೆ ನೋಡ್ತೀವಿ. ಈ ತರ ಇದೊಂದು ಆ ತರ ಒಂದು ಕೇಸು, ಗೊತ್ತಾಯ್ತಾ? ಇನ್ನೊಂದು ನಾನು ನಿಮ್ಗೆ ತೋರಿಸಬಹುದು. ಇದೇನಂದ್ರೆ ಇದು ಚಿಕ್ಕ ಪ್ರಾಯದ ಒಬ್ಬ ಯುವಕ, ಏನಲ್ಲವೋ ಮಾಡಿಬಿಟ್ಟು ಸಪ್ಲಿಮೆಂಟ್ಸ್ ತಗೊಳ್ಳೋದು, ಜಿಮ್ಮಿಗೆ ಹೋಗಿ ಅವರು ಕೊಡುವಂತ ಸಪ್ಲಿಮೆಂಟ್ ತಗೊಳ್ಳೋದು, ಅದು ಇದು ಇದೆಲ್ಲ ಮಾಡಿಬಿಟ್ಟು ಹೌದು, ಇದೆಲ್ಲ ಮಾಡಿಬಿಟ್ಟು ಅವರಿಗೆ ಶುಗರು ನೋಡಿದರೆ 400, 500 ಈ ತರ ಎಲ್ಲ ಶುಗರ್ ಬರುತ್ತೆ ಅವರದ್ದು.
ಅದೆಲ್ಲ ಬಹಳ ಅತಿ ಆಗ್ಬಿಟ್ಟಿದೆ.
ನಿಮ್ಗೆ ಅವರು ಹಲವಾರು ಮೆಡಿಸಿನ್ಸ್ ತಗೊಳ್ಳೋದು, ಶುಗರ್ ನೋಡಿದ್ರೆ ಮೀಟರ್ ನೋಡಿದ್ರೆ ಹೈ ಅಂತ ಬರೋದು. ಹೈ ಅಂದ್ರೆ ಅವರಿಗೆ ಮೀಟರ್ ಅಲ್ಲಿ ತೋರ್ಸ್ಲಿಕ್ಕೆ ಆಗಲ್ಲ.
ಅಯ್ಯೋ,
400, 500 ಎಲ್ಲ ಇರುತ್ತೆ ಅಂತ ಅರ್ಥ.
ಅತಿ ಆಗಿದೆ ಅಂತ, ಕ್ರಾಸ್ ಆಗಿದೆ ಅಂತ.
ಅತಿ ಆಗಿದೆ ಅಂತ, ಆಗಿದೆ ಅಂತ. ಮತ್ತೆ ನಾವು ಅದರಲ್ಲಿ ಇಲ್ಲಿ ಇದ ಅವರಿಗೆ ಈ ತರ ಹುಣ್ಣು ನೋಡಿ, ಈ ತರ ಹಿಂಭಾಗದಲ್ಲಿ ಅವರಿಗೆ ಈ ತರ ಹುಣ್ಣಾಗ್ಬಿಟ್ಟು ಎಷ್ಟೋ ಕಾಲದಿಂದ ನರಳುತ್ತಾ ಇದ್ರು. ಬೆಡ್ ರಿಡನ್ ಆಗಿ ಇಲ್ಲಿ ತಂದಿದ್ದಾರೆ ನೋಡಿ, ಈ ತರ ಬರುವವರು, ಗೊತ್ತಾಯ್ತಾ? ಆಮೇಲೆ ನಾವು ಅವರನ್ನು ದಿನನಿತ್ಯ ಚಿಕಿತ್ಸೆ ಮಾಡಿ ನಾವು ಒಂದೊಂದೇ ದಿನ ಇಲ್ಲಿ ಅವರು ಒಂದು 2 ಮಂತ್ಸ್ ಇದ್ರು ಇಲ್ಲಿ. 2 ಮಂತ್ಸ್ ಅಲ್ಲಿ ಅವರ ಇದು ಗುಣ ಆಗ್ತಾ ಬಂತು. ನೀವು ನೋಡ್ಬೋದು 387 ಶುಗರ್ ನೋಡಿ, ನಾವು ಬಂದು ಇಲ್ಲಿ 4 ದಿವಸದಲ್ಲಿ 387 ಆಯ್ತು. ಅದು ಹೈ ಅಂತ ಹೇಳೋದು ಕಡಿಮೆ ಆಯ್ತು. ಮತ್ತೆ ನಾವು ಈ ತರ ಅವರು ಹಾಕ್ತಾ ಹೋದಾಗ 212ಕ್ಕೆ ಬಂತು ನೋಡಿ, 212ಕ್ಕೆ ಬಂತು, 151ಕ್ಕೆ ಬಂತು, 101ಕ್ಕೆ ಬಂತು. ಮತ್ತೆ ಅದರಿಂದ ಸ್ಟೇಬಲ್ ಆಗಿ 109 ಈ ತರ ಸ್ಟೇಬಲ್ ಆಗಿ ಹೌದು ಹೌದು ನೋಡಿ, ಇದು ನಮ್ದೇ ಔಷಧ ನೋಡಿ, ಇದು ಹರಿದ್ರಾ ಖಂಡ ಅಂತ ಹೇಳುವಂತ ಒಂದು ಔಷಧ ಅವರು ತಗೊಳ್ತಾ ಇದ್ರು.
ಇದ್ದಿದ್ದು.
ಮತ್ತೆ ಈ ತರ ಟ್ರೀಟ್ಮೆಂಟ್ ಮಾಡ್ತಾ ಹೋದಾಗ ಅವರದ್ದು ಈ ತರ ಅವರು ಇದರಲ್ಲಿ ಮಲಗಿದವರು ಕೂತ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ತರ ಕೂತ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಲಾಸ್ಟ್ ಇದರಲ್ಲಿ ಅವರನ್ನು ಅವರು ಇಲ್ಲಿಂದ <laughs> ಡಿಸ್ಚಾರ್ಜ್ ಆದಾಗ
ಮಿಸ್ you both sir ಅಂತೆಲ್ಲ ಹಾಕಿ,
<laughs> ಹೌದು, ಹಾಕಿ ಇದು ಮಾಡಿದ್ರು. ನಮ್ಗೆ ಏನಂದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆ ತರ ಸಣ್ಣ
ಈ ತರ ಕೇಸಸ್ಗಳು ನೋಡಿ, ಚಾಲೆಂಜಿಂಗ್ ಕೇಸಸ್ಗಳನ್ನ ಇಲ್ಲಿ ಯಾವ ರೀತಿಯಾಗಿ ಚಿಕಿತ್ಸೆ ಕೊಡ್ಲಾಗುತ್ತೆ.
ಹೌದು ಹೌದು, ಅವರದ್ದೇ. ನೀವು ನೋಡಿದ್ರೆ ಅವರದ್ದು ಆ ಹುಣ್ಣು ನಾನು ತೋರಿಸಿದ್ದೆಲ್ಲ ಅದು ಲಾಸ್ಟ್ ಹೇಗಾಯ್ತು ನೋಡಿ, ಅವರದ್ದು ಸಂಪೂರ್ಣ ಗುಣ ಆಗಿ ಈ ತರ ಸಂಪೂರ್ಣ ಗುಣ ಆಯ್ತದು ಹುಣ್ಣು. ಬ್ಲಡ್ ಏನು ಬರ್ತಾ ಇಲ್ಲ ಇವಾಗ. ಅವರ ಫೇಸ್ ನಾವು ತೋರಿಸಬಾರ್ದು, ಅದಕ್ಕೆ ನಾವು ಅದರದ್ದು ನಾವು ಇದು ಮಾಡಲ್ಲ. ನೋಡಿ, ಈ ತರ ಆ ಹುಣ್ಣು ಫುಲ್ ಗುಣ ಇತ್ತು. ಅವರ ಮೇಲೆ ಅವರು ಭರವಸೆ ಇಟ್ಟಿದ್ರು ನಮ್ಮ ಮೇಲೆ, ಸರ್ ಇಲ್ಲಿ ಬಂದ್ರೆ ಗುಣ ಮಾಡ್ತಾರೆ ಸಾರು ಅಂತ ಅವರ ವೈಫ್ ತುಂಬಾ ಇದು ಭರವಸೆ ಇಟ್ಟಿದ್ರು. ಸೊ ಆ ಭರವಸೆ ಮೇಲೇನೆ ಅವರ ಭರವಸೆ ನಮ್ಮ ಟ್ರೀಟ್ಮೆಂಟ್. ಇದೆಲ್ಲ ಒಂದೊಂದು ಎಕ್ಸಾಂಪಲ್ ನಾನು ಹೇಳೋದು.
ಬಟ್ ಇಲ್ಲಿ ಇರೋದು ಎಕ್ಸ್ಪ್ಲೇನ್ ಮಾಡೋದಾದ್ರೆ ಸರ್ ಇದು ನೋಡಿ, ಎಲ್ಲ ಇಲ್ಲೇ ತಯಾರು ಮಾಡ್ಲಾಗ್ತಕ್ಕಂಥದ್ದು, ಜೊತೆಗೆ ನಿಮ್ಗೆ ಅದ್ರ ಮೇಲೆ
ಹೌದು ಸೊ ಇಲ್ಲಿ ಆಯುರ್ವೇದದಲ್ಲಿ ನೋಡಿದ್ರೆ ನಿಮ್ಗೆ ಸ್ವರಸಗಳು ಅಂತ ಹೇಳುವಂತ ಒಂದು ಕ್ಯಾಟಗರಿ, ಹಸಿ ಮದ್ದುಗಳು. ಸೊ ಇದು ಬೆಟ್ಟದ ನೆಲ್ಲಿಕಾಯಿ ರಸ. ಇದನ್ನು ನಾವು ಪ್ರಿಸರ್ವೇಟಿವ್ಸ್ ಎಲ್ಲ ಎಷ್ಟೇನು ಹಾಕಲ್ಲ, ಆಸ್ it is ಮಾಡಿ, ಬೇರೆ ಏನು ಇಂಗ್ರೀಡಿಯೆಂಟ್ ಇಲ್ಲ ಇದರಲ್ಲಿ, ಕಲರ್ ಗಿಲರ್ ಏನಿರಲ್ಲ.
ಇದು ವೀಟ್ ಗ್ರಾಸ್ ಜ್ಯೂಸ್ ಅಂತ. ಈಗ ಕ್ಯಾನ್ಸರ್ ಟ್ರೀಟ್ಮೆಂಟ್, ಕೀಮೋಥೆರಪಿ ಎಲ್ಲ ಮಾಡ್ತಾರೆ, ಅವರಿಗೆ ತುಂಬಾ ಟಯರ್ಡ್ ಆಗುತ್ತೆ, ಅವರಿಗೆ ಕೂಡ ಕೊಡುವಂತ ಒಂದು ಔಷಧ ಈ ಒಂದು ವೀಟ್ ಗ್ರಾಸ್ ಜ್ಯೂಸು. ಇದು ವಾಸಾಸ್ವರಸ ಅಂತ, ಅಂದ್ರೆ ಆಡು ಮುಟ್ಟದ ಗಿಡ ಅಂತ ಒಂದಿದೆ, ಆಡು ಸೋಗೆ ಅಂತ ಹೇಳುವಂಥದ್ದು, ಅದರದ್ದು ಒಂದು ಪ್ರತ್ಯೇಕ ರೂಪದಲ್ಲಿ ಮಾಡಿದಂತ ಒಂದು ಔಷಧ. ಇದರಿಂದ ಈ ಬ್ರೀತಿಂಗ್ ಡಿಫಿಕಲ್ಟೀಸ್ ಅಂದ್ರೆ ಅದೆಲ್ಲ ಕಡಿಮೆ ಆಗುತ್ತೆ, ಆಸ್ತಮಾ ಮುಂತಾದೆಲ್ಲ ಕಡಿಮೆ ಆಗುವಂತಹದ್ದು, ರಕ್ತ ಶುದ್ಧಿ ಆಗುವಂತಹದ್ದು. ಇದು ಬ್ರಾಹ್ಮಿ ಸ್ವರಸ, ಮತ್ತೆ ಇದು ಅಮೃತಾಸ್ವರಸ, ಅಮೃತ ಬಳ್ಳಿ ಇದರದ್ದೆಲ್ಲ. ಅಮೃತಾಯ ರಸ ಕ್ಷೌದ್ರಯುತಃ ಸರ್ವ ಪ್ರಮೇಹಜಿತ್ ಅಂತ ಒಂದು ಶ್ಲೋಕ, ಅದು ಆ ಥರ. ಇದೆಲ್ಲ ಕಷಾಯಗಳು, ಇವೆಲ್ಲ ಕಷಾಯಗಳು ಮಾಡುವಂತಹದ್ದು. ಇವೆಲ್ಲ ಇದು ಬೇರೆ ಬೇರೆ ಆಯಿಲ್ಸ್. ಇದೆಲ್ಲ ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ ನೋಡಿ ಗಟ್ಟಿಯಾಗಿದೆ ಇವಾಗ. ಇದೆಲ್ಲ ತೈಲಗಳಲ್ಲಿ ಮಾಡಿರೋದು, ಎಳ್ಳೆಣ್ಣೆಯಲ್ಲಿ ಮಾಡಿರುವಂತಹದ್ದು. ಹೇರ್ ಆಯಿಲ್ಸ್, ಬೇರೆ ಬೇರೆ ತರ ಹೇರ್ ಆಯಿಲ್ಸ್, ಈ ಡ್ಯಾಂಡ್ರಫ್ಗೆ ಇದಕ್ಕೆಲ್ಲ ಬರುವ ಮಸಾಜ್ ಮಾಡ್ಲಿಕ್ಕಿರುವ ಆಯಿಲ್ಸು, ಇದೆಲ್ಲ ಕಷಾಯ ಮಾಡಿ ಕುಡಿಯುವಂತ ಅಸನಾದಿಗಣ, ಸಕ್ಕರೆ ಕಾಯಿಲೆಗಿರುವಂತ ಅಸನಾದಿಗಣ ಕ್ವಾತಚೂರ್ಣ. ಇದು ತ್ರಿಫಲ, ತ್ರಿಫಲ ಅಂತ ಹೇಳುವಂತ ಒಂದು ಪ್ರಾಡಕ್ಟ್.
ಹೋಮ್ ಡೆಲಿವರಿ ಇರುತ್ತಲ್ಲ ಸರ್, ನೀವು ಫೋನ್ ಥ್ರೂನು ಬೇಕಾದ್ರೆ ಕಮ್ಯುನಿಕೇಟ್ ಮಾಡ್ಕೊಂಡು ಮನೆಗೆ
ಮಾಡ್ತೀವಿ, ವಿಡಿಯೋ ಕನ್ಸಲ್ಟೇಷನ್ ಮಾಡ್ತೀವಿ, ಡಾಕ್ಟರ್ಸ್ ಮಾಡ್ತಾರೆ.
ವಿಡಿಯೋ ಕನ್ಸಲ್ಟೇಷನ್ ತುಂಬಾ ದೂರದಲ್ಲಿದ್ರೆ ಬರ್ಲಿಕ್ಕೆ ಆಗದೆ ಇದ್ರೆ.
ಹೌದು ಹೌದು, ಆ ತರ ಕೆಲವು ಕೇಸುಗಳಲ್ಲಿ ಆ ತರ ಮಾಡ್ತಾರೆ. ಇದರನ್ನೆಲ್ಲ ಇದೆಲ್ಲ ಬೇರೆ ಬೇರೆ ಇತ್ಯಾದಿ. ಇದೆಲ್ಲ ಘೃತಗಳು, ತುಪ್ಪದಲ್ಲಿ ಮಾಡಿರುವಂತ ಔಷಧಿ, ಬರೇ ತುಪ್ಪ ಅಲ್ಲ ಇದು, ತುಪ್ಪದಲ್ಲಿ ಮಾಡಿರುವಂತ ಔಷಧಿ. ಹೌದು,
ಇದೇನು ಆಹಾರಕ್ಕೆ
ಅಲ್ಲ, ಇದೆಲ್ಲ ಬಿಸಿ ನೀರಲ್ಲಿ ಹಾಕಿ ಕುಡಿಯುವಂತಹದ್ದು. ಇದೆಲ್ಲ ನಿಮ್ಗೆ ಶರೀರದಲ್ಲಿ ಏನಂದ್ರೆ ಎರಡು ತರ water soluble toxins, fat soluble toxins ಅಂತ ಎರಡು ತರ ಇದೆ. ಫ್ಯಾಟ್ ಸೊಲ್ಯೂಬಲ್ ಟಾಕ್ಸಿನ್ಸ್ ಅನ್ನು ರಿಮೂವ್ ಮಾಡ್ಲಿಕ್ಕೆ ನಾವು ತುಪ್ಪ, ತೈಲ ಇದನ್ನೆಲ್ಲ ಯೂಸ್ ಮಾಡ್ತೀವಿ. ವಾಟರ್ ಸೊಲ್ಯೂಬಲ್ ಟಾಕ್ಸಿನ್ಸ್ ಅನ್ನು ರಿಮೂವ್ ಮಾಡ್ಲಿಕ್ಕೆ ನಾವು ಕಷಾಯ, ಸ್ವರಸ ಇದನ್ನೆಲ್ಲ ಉಪಯೋಗಿಸ್ತೀವಿ. ಈ ತರ ಬರುತ್ತೆ.
ಚಿಕಿತ್ಸೆ ಬಗ್ಗೆ ಬಹಳಷ್ಟು ಕುತೂಹಲ ಅಂತ ಅನ್ಸುತ್ತೆ, ಪಂಚಕರ್ಮ ಚಿಕಿತ್ಸೆ ಬಗ್ಗೆ ಹೇಳೋದಾದ್ರೆ.
ಹೌದೌದು, ಪಂಚಕರ್ಮ ಅಂದ್ರೆ ನಮ್ಮ ಶರೀರದಲ್ಲಿ ನಿಜವಾಗಿರುವಂತ ಒಂದು ತಾಕತ್ತು. ಆ ತಾಕತ್ತನ್ನು ನಾವು ಹೇಗೆ ಉಪಯೋಗಿಸಿಕೊಂಡು ನಮ್ಮ ರೋಗವನ್ನು ಗುಣ ಮಾಡಬಹುದು ಅಂತ. ನಮ್ಮ ಶರೀರದಲ್ಲಿ ಬೆವರು ಬರುವಂತ ಎಲ್ಲ ಸುಶಿರಗಳಿದೆ, ಸ್ಮಾಲ್ ಹೋಲ್ಸ್, ಅದರನ್ನು ಆಕ್ಟಿವೇಟ್ ಮಾಡಿದರೆ ಅದರಲ್ಲಿ ಆಗಿ ತುಂಬಾ ಇದು ಹೊರಗಡೆ ಹೋಗುತ್ತೆ ರೋಗಗಳೆಲ್ಲ. ಮತ್ತೆ ವಮನ, ವಿರೇಚನ, ವಮನ ಅಂದ್ರೆ ವಾಂತಿ ಮಾಡಿಸೋದು, ವಿರೇಚನ ಅಂದ್ರೆ ಮೋಷನ್ ಕೊಡುವುದು. ಮತ್ತೆ ಇಲ್ಲಿ 32 ತರದ ವಿವಿಧವಾದ ಟ್ರೀಟ್ಮೆಂಟ್ಗಳು ಇದರಲ್ಲಿ ಆಗುತ್ತೆ. ಇದು ತೈಲದ್ರೋಣಿ ಅಂತ ಇದಕ್ಕೆ ಹೆಸರು, ಇದು ಧಾರಪಾತಿ ಅಂತ ಇದಕ್ಕೆ ಹೆಸರು. ಇಲ್ಲಿ ಕಷಾಯ ಇಲ್ಲ ತೈಲಗಳನ್ನು ತುಂಬಿಸಿಬಿಟ್ಟು ರೋಗಿಯನ್ನು ಇಲ್ಲಿ ಮಲಗಿಸಿ ಅವರ ಮಸ್ತಕಕ್ಕೆ ಅದರಿಂದ ಸ್ವಲ್ಪವಾಗಿ ಧಾರಾಕಾರವಾಗಿ ಇದನ್ನು ಔಷಧವನ್ನು ಬಿಡ್ತೀವಿ.
ಅದು ನಮ್ಮ ತಲೆಯ ಒಳಗಡೆ ಇರುವಂತ ಬ್ರೈನ್ ಏನಿದೆ ಅದಕ್ಕೆ ಥರ್ಮೋಡೈನಮಿಕ್ಸ್ ಅಂತ ಹೇಳುವಂತ ಒಂದು ವಿಷಯ ಇದೆ. ಅಂದ್ರೆ ಬಿಸಿ ಜಾಸ್ತಿ ಆಗೋದು, ಬಿಸಿ ಕಡಿಮೆ ಆಗೋದ್ರಿಂದ ಆ ಸ್ಪೇಸ್ ಸ್ವಲ್ಪ ಈ ತರ ವಾಲ್ಯೂಮ್ ಜಾಸ್ತಿ ನಿಮ್ಗೆ ಗೊತ್ತಿರಬಹುದು. ಅಂದ್ರೆ ಈಗ ನಾವು ಕುಕ್ಕರ್ ಅಲ್ಲಿ ಎಲ್ಲ ಹೇಗೆ ನಮ್ದೇ ಈಗ ಬಲೂನಿಗೆ ನಾವು ಗಾಳಿ ಹಾಕ್ತೀವಿ, ಅದ್ರ ಬಿಸಿ ಮಾಡಿದ್ರೆ ಇನ್ನು ಅದರ ವಿಕಾಸ ಆಗುತ್ತೆ ಅಲ್ವಾ? ನಮ್ಮ ಬಾಡಿಯಲ್ಲೂ ಪಂಚಮಹಾಭೂತಗಳಿರುವುದು. ಈ ಥರ್ಮೋಡೈನಮಿಕ್ಸ್ ಇಂದ ನಮ್ಮ ಶರೀರದಲ್ಲಿ ಬ್ಲಡ್ ಫ್ಲೋ ಇಂಪ್ರೂವ್ ಆಗುತ್ತೆ, ನಮ್ಮ ಮೆಮರಿ ಇಂಪ್ರೂವ್ ಆಗುತ್ತೆ, ನಮ್ಮ ಈ ಮಾನಸಿಕ ಖಿನ್ನತೆಗಳು ಆ ತರ ಸಮಸ್ಯೆಗಳು ಎಲ್ಲ ಕಡಿಮೆ ಆಗುತ್ತೆ. ಹಲವಾರು ಪ್ರಯೋಜನಗಳಿದೆ. ಅದನ್ನೆಲ್ಲ ಈ ಪಂಚಕರ್ಮಗಳಿಂದನೇ ಮಾಡುವುದು. ಸೊ ಇದನ್ನ ಎಷ್ಟೋ ಜನ ದಿನನಿತ್ಯ ಇಲ್ಲಿ ಮಾಡ್ತಾರೆ. ಇಲ್ಲಿ ಈ ತರ 5 ಪಂಚಕರ್ಮ ಯೂನಿಟ್ಗಳಿದೆ. ಅದು ಅವರಿಗೆ 2000ದಿಂದ 7000ವರೆಗೂ ಪ್ರತಿ ದಿನದ ಟ್ರೀಟ್ಮೆಂಟ್ಗೆ ಒಂದೊಂದು ರೋಗದ ಹೊಂದಿಕೊಂಡು ಅದು ಚಾರ್ಜಸ್ ಆಗುತ್ತೆ ಅದಕ್ಕೆಲ್ಲ.
ಎಲ್ಲ ಈ ನಿಮ್ಮಲ್ಲಿ ಕೊಡ್ತಕ್ಕಂಥ ಎಲ್ಲಾ ಕಾಯಿಲೆಗಳಿಗೂ ಕೂಡ ಈ ತರದ ಇದ್ರ ಥ್ರೂನು ಚಿಕಿತ್ಸೆ ಕೊಡ್ಬೋದು.
ಇದು ಕಂಪಲ್ಸರಿ ಅಂತ ಅಂತಲ್ಲ.
ಕಂಪಲ್ಸರಿ
ಈಗ ನಾವು ನೋಡಿದ್ರೆ ಡಿಸ್ಕ್ ಪ್ರೊಲಾಪ್ಸ್ ಅಂತ ಇದೆ. ಈಗ L5 L3 ಅಲ್ಲಿ ಸಮಸ್ಯೆ ಬರೋದು, ಡಿಸ್ಕ್ ಪ್ರೊಲಾಪ್ಸ್ ಆಗಿರೋದು, ಮಂಡಿ ನೋವು, ಮೂಳೆ ನೋವುಗಳು, ಚರ್ಮ ರೋಗಗಳು, ಅಸಿಡಿಟಿ, ತುಂಬಾ ಟಯರ್ಡ್ನೆಸ್ಸು, ಈ ತರ ಸಮಸ್ಯೆಗಳಿಗೆಲ್ಲ ಇದೆಲ್ಲ ತುಂಬಾ ಇಂಪ್ರೂವ್ಮೆಂಟ್ ಕೊಡುವಂತಹದ್ದು. ಹಲವಾರು ಇದಕ್ಕೆ ನಾವು ಔಷಧ ಅಷ್ಟೇ ಕೊಟ್ಟು ಬಿಡ್ತೀವಿ. ಸಕ್ಕರೆ ಕಾಯಿಲೆ ಮುಂತಾದದಕ್ಕೆಲ್ಲ ಔಷಧಿಗಳನ್ನೇ ಕೊಡ್ತೀವಿ. ಇದು ಪಂಚಕರ್ಮ ಮಾಡಿದ್ರೆ ಇನ್ನಷ್ಟು ಪ್ರಯೋಜನಕರವಾದಂತಹದ್ದು. ಮತ್ತೆ ಕೆಲವು ಈಗ ಕ್ಯಾನ್ಸರು ಮುಂತಾದ ಟ್ರೀಟ್ಮೆಂಟಿಗೆ ಅದಕ್ಕೆಲ್ಲ ಎರ್ಲಿ ಸ್ಟೇಜಲ್ಲೆಲ್ಲ ಪಂಚಕರ್ಮ ತುಂಬಾ ಇಂಪ್ರೂವ್ಮೆಂಟ್ ಕೊಡುವಂತಹದ್ದು. ಮತ್ತೆ ಈ ಪಾರ್ಕಿನ್ಸನ್ಸು, ವಾತ ರೋಗಗಳು ಅಂತ ಕರಿತೀವಿ, ಅದಕ್ಕೆಲ್ಲ ಪಂಚಕರ್ಮ ತುಂಬಾ ಮುಖ್ಯ, ತುಂಬಾ ಇದಾಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ. ಅದು ಮಾಡುವುದು ಒಂದು ದಿವಸ ಅಂದ್ರೆ ರಿಪಿಟೇಷನ್ ಆಗ್ಬೇಕು, 7 ದಿವಸ, 14 ದಿವಸ, 21 ದಿವಸ ಅಂತ. ಅವಾಗ ನಿಮ್ಗೆ ಅದರ ಪ್ರಯೋಜನ ಗೊತ್ತಾಗೋದು ತುಂಬಾ ಇದು. ನಾವು ನೋಡಿದ್ರೆ ಸಿನಿಮಾ ಆಕ್ಟರ್ಸು ಅವರೆಲ್ಲ ಇದನ್ನು ಮಾಡ್ತಾ ಇರ್ತಾರೆ. ಅವಾಗ ನಮ್ಗೆ ಏಜ್, ನಮ್ಗೆ ವಯಸ್ಸ್ಥಾಪನ ಅಂತ ಹೇಳ್ತೀವಿ, ಏಜ್ ಜಾಸ್ತಿ ಆಗಲ್ಲ. ಈಗ 45 ವಯಸ್ಸು ಅಂದ್ರೆ ಅವರು ಎಲ್ಲ ಪ್ರತಿ ವರ್ಷವನ್ನು ಈ ಪಂಚಕರ್ಮ ಮಾಡ್ತಾ ಹೋದ್ರೆ ಅವರ ಏಜ್ ಅದೇ ತರ ಉಳಿಯುತ್ತೆ ಅಂತ, ಮೇಲೆ ಹೋಗಲ್ಲ, ಯಂಗ್ನೆಸ್ ಉಳಿಯುತ್ತೆ, ಯುವತ್ವವನ್ನು ಉಳಿಸಲಿಕ್ಕೆ ಪಂಚಕರ್ಮ.
ಸೂಪರ್ ಸೂಪರ್. ಇನ್ನೂ ಒಂದ್ ಸ್ವಲ್ಪ ಯಂಗ್ ಲುಕ್ ಕಾಣ್ತಾರೆ ಅಂತ, ಎನರ್ಜೆಟಿಕ್ ಆಗಿ
ಒಳಗಡೆನೂ ಆತರ ಆಗುತ್ತೆ, ಕಾಣುದಷ್ಟೇ ಅಲ್ಲ, ಕಾಣುದು ಬ್ಯೂಟಿಫಿಕೇಶನ್ ಇಂದ ಯಾರನ್ನು ಏನ್ ಬೇಕಾದ್ರೂ ಮಾಡಬಹುದು, ಅದು ಹೊರಗಡೆ ಇರೋದು. ಬಟ್ ಒಳಗಡೆ ಸರಿ ಇರ್ಬೇಕಲ್ಲ ಅಲ್ವಾ? ನಮ್ ಜೀರ್ಣಶಕ್ತಿ ಸರಿ ಇರ್ಬೇಕು, ನಮ್ಗೆ ಸರಿಯಾಗಿ ನಿದ್ದೆ ಆಗ್ಬೇಕು. ಒಂದು 10 ಸ್ಟೆಪ್ಸ್ ಹತ್ತಿದ್ರೆ ಅಮ್ಮ ಅಪ್ಪ ಅಂತ ಆಗ್ಬಾರ್ದು, ಸುಸ್ತಾಗ್ಬಾರ್ದು. ಸೊ ಇದೆಲ್ಲ ಇದರಿಂದ ನಮ್ಗೆ ಗೊತ್ತಾಗ್ಬೇಕು ಟ್ರೀಟ್ಮೆಂಟ್ ಇಂದ ಪ್ರಯೋಜನ ಆಗಿದೆಯಾ ಇಲ್ವಾ ಅಂತ. ಬ್ಯೂಟಿಫಿಕೇಶನ್ ಇಂದ ಏನಂದ್ರೆ ಹೊರಗಡೆ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ಅದೆಲ್ಲ ತೆಗೆದ ಮೇಲೆ ಮತ್ತೆ ವಯಸ್ಸರಾಗ್ತೀವಿ ನಾವು. ಸೊ ಇದು ಆತರ ಅಲ್ಲ, ಆತರ. ಸೊ ಇದನ್ನೆಲ್ಲ ಪಂಚಕರ್ಮದ ಪ್ರಯೋಜನಗಳು.
ಸೂಪರ್.